ನಮ್ಮ ಜೊತೆಗೆ ಇಷ್ಟೊತ್ತಿಗೆ 2-3 ಬಾರಿ ಮುಖ್ಯಮಂತ್ರಿಗಳಾಗಿ ಸಾಹೇಬ್ ಇರ್ತಾ ಇದ್ದಾರೆ. ಎಸ್ ಎಂ ಕೃಷ್ಣ ಸರ್ಕಾರ ಆದಮೇಲೆ ಮುಖ್ಯಮಂತ್ರಿಗಳ ಹೆಸರು ಯಾವುದಪ್ಪ ಅಂತಂದ್ರೆ ಎಸ್ ಎಂ ಕೃಷ್ಣ ಸಾಹೇಬ್ರೆ. ಒಂದಿಷ್ಟು ಯೋಗ ತಡವಾಗಿ ಬರಬಹುದೇನಂತಹ ಅಪೇಕ್ಷೆಯನ್ನ ಎಚ್ ಕೆ ಪಾಟೀಲ್ ಅವರಲ್ಲಿ ಜೊತೆಯಲ್ಲಿ ಇಟ್ಕೊಂಡು ತಿಳಿಸ್ತಾ, ಎಚ್ ಕೆ ಪಾಟೀಲ್ ಅವರಲ್ಲಿ, ಡಿ ಆರ್ ಪಾಟೀಲ್ ಅವರಲ್ಲಿ ನಮ್ಮ ಜೊತೆಗೆ ಇಷ್ಟೊತ್ತಿಗೆ 2-3 ಬಾರಿ ಮುಖ್ಯಮಂತ್ರಿಗಳಾಗಿ ಸಾಹೇಬ್ ಇರ್ತಾ ಇದ್ದಾರೆ. ಎಸ್ ಎಂ ಕೃಷ್ಣ ಸರ್ಕಾರ ಆದಮೇಲೆ ಮುಖ್ಯಮಂತ್ರಿಗಳ ಹೆಸರು ಯಾವುದಪ್ಪ ಅಂತಂದ್ರೆ ಎಸ್ ಎಂ ಕೃಷ್ಣ ಸಾಹೇಬ್ರೆ. ಒಂದಿಷ್ಟು ಯೋಗ ತಡವಾಗಿ ಬರಬಹುದೇನಂತಹ ಅಪೇಕ್ಷೆಯನ್ನ ಎಚ್ ಕೆ ಪಾಟೀಲ್ ಅವರಲ್ಲಿ ಜೊತೆಯಲ್ಲಿ ಇಟ್ಕೊಂಡು ತಿಳಿಸ್ತಾ, ಎಚ್ ಕೆ ಪಾಟೀಲ್ ಅವರಲ್ಲಿ, ಡಿ ಆರ್ ಪಾಟೀಲ್ ಅವರಲ್ಲಿ.